ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಪರ ಹೋರಾಟಕ್ಕೆ, ಕನ್ನಡಿಗರ ಉದ್ಯೋಗ ಮೀಸಲಾತಿ ಪರ ಹೋರಾಟಕ್ಕೆ, ಕನ್ನಡ ನಾಡಿನ ಮಕ್ಕಳ ಉದ್ಯೋಗ ಮೀಸಲಾತಿ ಪರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಟಿ.ಎ. ನಾರಾಯಣಗೌಡರ ಹೋರಾಟಕ್ಕೆ. ಕನ್ನಡ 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 ಕನ್ನಡ, ಮನೆಗೊಬ್ಬ ಧೀರ. ಉದ್ಯೋಗದಲ್ಲಿ ಕನ್ನಡಿಗರಿಗೆ ಸಿಂಹ ಪಾಲು ಸಿಕ್ಕರೆ, ಉದ್ಯೋಗದಲ್ಲಿ ಕನ್ನಡಿಗರಿಗೆ ಸಿಂಹ ಪಾಲು ಸಿಕ್ಕರೆ, ಇಲ್ಲದಿದ್ದರೆ ಬೇಕೇ ಬೇಕು, ಬೇಕೇ ಬೇಕು. ಉದ್ಯೋಗದಲ್ಲಿ ಕನ್ನಡಿಗರಿಗೆ ಸಿಂಹ ಪಾಲು ಸಿಕ್ಕರೆ, ಉದ್ಯೋಗದಲ್ಲಿ ಮೀಸಲಾತಿ ಸಿಕ್ಕರೆ, ಇಲ್ಲದಿದ್ದರೆ ಕನ್ನಡಿಗರ ಉದ್ಯೋಗ ಮೀಸಲಾತಿ ಪರ ಹೋರಾಟಕ್ಕೆ, ಉದ್ಯೋಗದಲ್ಲಿ ಕನ್ನಡಿಗರಿಗೆ ಸಿಂಹ ಪಾಲು ಸಿಕ್ಕರೆ, ಉದ್ಯೋಗದಲ್ಲಿ ಕನ್ನಡಿಗರಿಗೆ ಸಿಂಹ ಪಾಲು ಸಿಕ್ಕರೆ, ಇಲ್ಲದಿದ್ದರೆ ಬೇಕೇ ಬೇಕು, ಬೇಕೇ ಬೇಕು. ಕನ್ನಡಿಗರ ಉದ್ಯೋಗ ಪರ ಹೋರಾಟಕ್ಕೆ
ಜಯವಾಗಲೇ, ಜಯವಾಗಲೇ.
ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಸಿಕ್ಕರೆ ಇಲ್ಲದಿದ್ದರೆ ದೇಹಕ್ಕೂ ಬದ್ಧ,
ಶಾಂತಿ ಶಾಂತಿ, ಕ್ರಾಂತಿ ಕ್ರಾಂತಿ. ಸಮರಕ್ಕೂ ಸಿದ್ಧ, ಸಮರಕ್ಕೂ ಸಿದ್ಧ.
ದೇಹಕ್ಕೂ ಬದ್ಧ. ಕರ್ನಾಟಕ ರಕ್ಷಣಾ ವೇದಿಕೆ ನ್ಯಾಯಪರ ಹೋರಾಟಕ್ಕೆ ಸಮರಸಿಂಹ ಟಿ.ಎ.
ಜಯವಾಗಲೇ, ಜಯವಾಗಲೇ.
ನಾರಾಯಣಗೌಡರ ಹೋರಾಟಕ್ಕೆ
ಜಯವಾಗಲೇ, ಜಯವಾಗಲೇ.
ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಜಾರಿಯಾದರೆ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಜಾರಿಯಾದರೆ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಜಾರಿಯಾದರೆ, ಇಲ್ಲದಿದ್ದರೆ, ಇಲ್ಲದಿದ್ದರೆ, ಇಲ್ಲದಿದ್ದರೆ ಕನ್ನಡ ಪರ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ. ಕನ್ನಡ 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 ಕನ್ನಡ, ಕನ್ನಡ ಪರ ಹೋರಾಟಕ್ಕೆ, ಉದ್ಯೋಗ ಪರ ಹೋರಾಟಕ್ಕೆ, ಸಮರಸಿಂಹ ಟಿ.ಎ. ನಾರಾಯಣಗೌಡರ ಹೋರಾಟಕ್ಕೆ, ಸಮರಸಿಂಹ ಟಿ.ಎ.
ಕನ್ನಡಿಗರ ಉದ್ಯೋಗ ಮೀಸಲಾತಿ ಪರ ಹೋರಾಟಕ್ಕೆ, ಉದ್ಯೋಗದಲ್ಲಿ ಕನ್ನಡಿಗರಿಗೆ ಸಿಂಹ ಪಾಲು ಸಿಕ್ಕರೆ, ಉದ್ಯೋಗದಲ್ಲಿ ಕನ್ನಡಿಗರಿಗೆ ಸಿಂಹ ಪಾಲು ಸಿಕ್ಕರೆ, ಇಲ್ಲದಿದ್ದರೆ ಬೇಕೇ ಬೇಕು, ಬೇಕೇ ಕನ್ನಡಿಗರ ಉದ್ಯೋಗ ಪರ ಹೋರಾಟಕ್ಕೆ
ಜಯವಾಗಲೇ, ಜಯವಾಗಲೇ.
ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಸಿಕ್ಕರೆ ಇಲ್ಲದಿದ್ದರೆ ದೇಹಕ್ಕೂ ಬದ್ಧ.
ಶಾಂತಿ, ಶಾಂತಿ. ಕ್ರಾಂತಿ, ಕ್ರಾಂತಿ. ಸಮರಕ್ಕೂ ಸಿದ್ಧ.
ದೇಹಕ್ಕೂ ಬದ್ಧ.
ಸಮರಕ್ಕೂ ಸಿದ್ಧ.
ಕರ್ನಾಟಕ ರಕ್ಷಣಾ ವೇದಿಕೆ ನ್ಯಾಯಪರ ಹೋರಾಟಕ್ಕೆ ಸಮರಸಿಂಹ ಟಿ.ಎ.
ಜಯವಾಗಲೇ, ಜಯವಾಗಲೇ.
ನಾರಾಯಣಗೌಡರ ಹೋರಾಟಕ್ಕೆ
ಜಯವಾಗಲೇ, ಜಯವಾಗಲೇ.
ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಜಾರಿಯಾದರೆ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಜಾರಿಯಾದರೆ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಜಾರಿಯಾದರೆ, ಇಲ್ಲದಿದ್ದರೆ, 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 ಕನ್ನಡ ಪರ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ. ಕನ್ನಡ, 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 ಕನ್ನಡ ಪರ ಹೋರಾಟಕ್ಕೆ, ಉದ್ಯೋಗ ಪರ ಹೋರಾಟಕ್ಕೆ, ಸಮರಸಿಂಹ ಟಿ.ಎ. ನಾರಾಯಣಗೌಡರ ಹೋರಾಟಕ್ಕೆ, ಸಮರಸಿಂಹ ಟಿ.ಎ.
ಹೋರಾಟಕ್ಕೆ, ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಪರ ಹೋರಾಟಕ್ಕೆ, ಕನ್ನಡಿಗರ ಉದ್ಯೋಗ ಮೀಸಲಾತಿ ಪರ ಹೋರಾಟಕ್ಕೆ, ಕನ್ನಡ ನಾಡಿನ ಮಕ್ಕಳ ಉದ್ಯೋಗ ಮೀಸಲಾತಿ ಪರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಟಿ.ಎ. ನಾರಾಯಣಗೌಡರ ಹೋರಾಟಕ್ಕೆ. ಕನ್ನಡ, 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 ಕನ್ನಡ. ಮನೆಗೊಬ್ಬ ಧೀರ. ಉದ್ಯೋಗದಲ್ಲಿ ಕನ್ನಡಿಗರಿಗೆ ಸಿಂಹ ಪಾಲು ಸಿಕ್ಕರೆ, ಉದ್ಯೋಗದಲ್ಲಿ ಕನ್ನಡಿಗರಿಗೆ ಸಿಂಹ ಪಾಲು ಸಿಕ್ಕರೆ, ಇಲ್ಲದಿದ್ದರೆ ಬೇಕೇ ಬೇಕು, ಬೇಕೇ ಬೇಕು. ಉದ್ಯೋಗದಲ್ಲಿ ಕನ್ನಡಿಗರಿಗೆ ಸಿಂಹ ಪಾಲು ಸಿಕ್ಕರೆ, ಉದ್ಯೋಗದಲ್ಲಿ ಮೀಸಲಾತಿ ಸಿಕ್ಕರೆ, ಇಲ್ಲದಿದ್ದರೆ.